Welcome back to our channel. ಸ್ನೇಹಿತರೆ, ಚಿನ್ನ ಬಲು ದೂರ ಅಂತಿದ್ದವರು ಇದೀಗ ಬಂಗಾರದ ಜೊತೆಗೆ ಬೆಳ್ಳಿ ಕೊಂಡ್ಕೊಳ್ಳೋಕ್ಕೂ ಕೂಡ ಕಷ್ಟ ಪಡುವಂತೆ ಆಗ್ತಿದೆ. ಇನ್ಮುಂದೆ ಚಿನ್ನ ತೆಗೆದುಕೊಳ್ಳೋದು ಮಾತ್ರ ಅಲ್ಲ, ಬೆಳ್ಳಿ ತೆಗೆದುಕೊಳ್ಳೋದು ಕೂಡ ಸಿಕ್ಕಾಪಟ್ಟೆ ಕಷ್ಟ. ಹಾಗಾದರೆ ಹೊಸ ವರ್ಷಕ್ಕೆ ಬೆಳ್ಳಿ ಬೆಲೆ ಹೆಚ್ಚಾಗತ್ತಾ? ಇದರ ಬಗ್ಗೆ ತಜ್ಞರು ಹೇಳಿದಾದರೂ ಏನು? ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಚಿನ್ನಾಭರಣ ಪ್ರಿಯರಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಚಿನ್ನ ಬೆಳ್ಳಿ ಬೆಲೆಯಂತೂ ಊಹಿಸಲಾಗದ ಮಟ್ಟಕ್ಕೆ ಏರಿಕೆ ಆಗ್ತಾ ಇದ್ದು, ಇದೀಗ ಚಿನ್ನದ ಜೊತೆಗೆ silver ಬೆಲೆ ಕೂಡ ಹೆಚ್ಚಿಗೆಯಾಗಿ ಅಚ್ಚರಿ ಮೂಡಿಸಿದ್ದು, ಹೊಸ ವರ್ಷಕ್ಕೆ ಬೆಳ್ಳಿ ಬೆಲೆ ಏರಿಕೆ ಕಾಣುತ್ತೆ ಅಂತ ತಜ್ಞರು ಹೇಳ್ತಿದ್ದಾರೆ. ಒಂದೇ ವಾರದಲ್ಲಿ ಬೆಳ್ಳಿ ಬೆಲೆ ಅಧಿಕವಾಗಿದ್ದು, ಇದೀಗ ಬೆಳ್ಳಿ ಕೊಂಡ್ಕೊಳ್ಳೋರ್ಗೂ ಕೂಡ ಶಾಕ್ ಅಂತ ಹೇಳಬಹುದು. ಇಪ್ಪತ್ತು ಸಾವಿರದ ಐನೂರ ಎಪ್ಪತ್ತು ರೂಪಾಯಿಗಳಷ್ಟು ಏರಿಕೆಯಾಗಿದ್ದು, ರಫ್ತು ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪ್ರತಿ ಕೆಜಿಗೆ ಎರಡು ಲಕ್ಷ ರೂಪಾಯಿಗಳನ್ನು ತಲುಪುವ ಸಾಧ್ಯತೆ ಇದೆ ಅಂತ ವ್ಯಾಪಾರಿ ತಜ್ಞರು ಹೇಳ್ತಾ ಇದ್ದು, ಇದಕ್ಕೆ ಒಂದಷ್ಟು ಕಾರಣಗಳು ಕೂಡ ಇದೆಯಂತೆ. ಹೌದು, ಚಿನ್ನ ಮತ್ತು ಬೆಳ್ಳಿ ಬೆಲೆಗಳ ಏರಿಕೆಗೆ ಬ್ರೇಕ್ ಬೀಳುತ್ತಾ, ಗ್ರಾಹಕರಲ್ಲಿ ಸ್ವಲ್ಪ ಸಮಾಧಾನ ಕಾಣುತ್ತಾ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಡಿಸೆಂಬರ್ ಆರಂಭ ಆಯಿತು, ಆದರೂ ಕೂಡ ಬೆಳ್ಳಿ ಏರಿಕೆಯತ್ತ ಸಾಗ್ತಲೇ ಇದೆ. ಮಾರುಕಟ್ಟೆ ಬೆಲೆಗಳನ್ನು ನೋಡ್ತಿದ್ರೆ ಬೆಳ್ಳಿಯ ಬೆಲೆ ದೊಡ್ಡ ಜಿಗಿತ ಕಂಡಿದ್ದು, ದಿನಕ್ಕೆ ಸರಾಸರಿ ಮೂರು ಸಾವಿರ ರೂಪಾಯಿಗಳ ಹೆಚ್ಚಳವನ್ನು ಕಾಣ್ತಾ ಇದೆ. ಹೀಗಾಗಿ ಬೆಳ್ಳಿಯ ಈ ವೇಗದಿಂದ ಮುಂಬರುವ ಹೊಸ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರಕ್ಕೂ ಕೂಡ ಬೆಳ್ಳಿಯ ಬೆಲೆ ಕೆಜಿಗೆ ಎರಡು ಲಕ್ಷ ರೂಪಾಯಿ ತಲುಪುತ್ತೆ ಅಂತ ಇದೀಗ ವ್ಯಾಪಾರಿ ತಜ್ಞರು ಹೇಳ್ತಾ ಇದ್ದಾರೆ. ಹೌದು, ಚೀನಾದಿಂದ ಬೆಳ್ಳಿಯ ಖರೀದಿಗಳು ಮತ್ತು ಪ್ರಪಂಚದ ಅನೇಕ ಭಾಗಗಳಲ್ಲಿ ನಡೆಯುತ್ತಿರುವ ಯುದ್ಧದಂತಹ ಜಾಗತಿಕ ಬೆಳವಣಿಗೆಗಳು, ಅಮೆರಿಕದಲ್ಲಿ ಹೆಚ್ಚುತ್ತಿರುವ ಹಣದುಬ್ಬರ ಮತ್ತು ನಿರುದ್ಯೋಗ ಬೆಲೆ ಏರಿಕೆಗೆ ಪ್ರಮುಖ ಕಾರಣವಾಗ್ತಿದೆ. ಹೀಗಾಗಿ ಹೊಸ ವರ್ಷದಲ್ಲೂ ಕೂಡ ಬೆಳ್ಳಿಯ ಬೆಲೆ ಏರಿಕೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಈಗ ಒಂದು ಲಕ್ಷದ ಅರವತ್ತೈದು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗಿದ್ದು, ಈ ಒಂದು ಬೆಳ್ಳಿಯ ಬೆಲೆ ನಂತರದ ದಿನಗಳಲ್ಲಿ ಅಂದರೆ ಮುಂದಿನ ವರ್ಷಕ್ಕೆ ಎರಡು ಲಕ್ಷ ಗಡಿ ದಾಟುತ್ತೆ ಅಂತ ಅಂದಾಜಿಸಲಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.